ವಿನಂತಿಸ್ಕೊಳ್ತಾ ಇದ್ವಿ. ಇಡೀ ತಾಲೂಕಿನಾದ್ಯಂತ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನು ನೀಡುತ್ತಾ ಅತ್ಯಂತ ಒತ್ತಡದಲ್ಲಿ ಇವತ್ತು ನಮ್ಮ ಕಾರ್ಯಗಳಲ್ಲಿದ್ದಾರೆ. ಆದರೂ ಸಹ ನಿಮ್ಮ ಅಡುಗೆಯ ಸಿಬ್ಬಂದಿ ಜೊತೆಗೆ ನಾವು ಮಾತನಾಡಬೇಕು ಅನ್ನುವಂಥ ಆಶಯವನ್ನು ಹೊತ್ತು ಇವತ್ತು ನಿಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅಂತಹ ಕಾಳಜಿ ಇರುವಂತಹ ಅಪರೂಪದ ಶಾಸಕರು, ಸಹೃದಯರು, ಸಜ್ಜನರು, ಅಭಿವೃದ್ಧಿಗೆ ವಿಶೇಷ ಒತ್ತನ್ನು ಕೊಟ್ಟಿರುವಂತಹ ಶಾಸಕರು ಗೋಪಾಲಕೃಷ್ಣ ಬೇಳೂರವರು ಅವರು ನಮ್ಮ ಈ ಕಾರ್ಯಾಗಾರವನ್ನು, ತಾಲೂಕು ಮಟ್ಟದ ಕಾರ್ಯಾಗಾರವನ್ನು ಉದ್ಘಾಟಿಸಿಕೊಂಡಿದ್ದಾರೆ. ವೇದಿಕೆ ಮೇಲೆ ಈಗ.
ಯಾಕಂದ್ರೆ ದಿನಾ ಅಡುಗೆ ಮಾಡಿ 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 ಊಟ ಸೇರಲ್ಲ ನಿಮಗೆ. ಇವತ್ತು ಬೇರೆಯಿಂದ ಅಡುಗೆ ಮಾಡಿದರೆ ಸ್ವಲ್ಪ ಊಟ ಸೇರುತ್ತೆ, ಹೌದಾ? ಬಂಧುಗಳೇ, ಬಿಸಿ ಊಟ ಮಾಡುತ್ತಿರುವ ಎಲ್ಲ ಸಿಬ್ಬಂದಿಗಳಿಗೆ ತರಬೇತಿಯ ಶಿಬಿರ. ಈ ಶಿಬಿರದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಇ ಒ ಆದಂಥ ಶಿವಪ್ರಕಾಶ್ರವರೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಪರಶುರಾಮಪ್ಪನವರೇ, ನಮ್ಮ ಭೂಮೇಶ್ರವರೇ, ಬಿ ಟಿ ಸ್ವಾಮಿಯವರೇ, ಮತ್ತು ನಮ್ಮ ಅಧ್ಯಕ್ಷ ಎಂತ ಮಾಲ್ತೇಶ್ ಅವರೇ, ಮತ್ತು ಪರಮೇಶ್ವರು, ನಮ್ಮ ಪರಮೇಶ್ವರು ಮತ್ತು ನಮ್ಮ ಇವರು ಎಂತ ಅನ್ನಪೂರ್ಣಮ್ಮನವರಾಯ್ತಲ್ಲ ನಮ್ಮ ರಮೇಶ್ರವರು, ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗದವರೇ, ಈ ಒಂದು ಸಭೆಯಲ್ಲಿ ತರಬೇತಿಗೆ ಆಗಮಿಸಿರುವಂಥ ಎಲ್ಲ ಅಡಿಗೆ ಸಿಬ್ಬಂದಿ ವರ್ಗದವರೇ, ಭಾಳ ಖುಷಿಯಾಯಿತು. ಸಿಬ್ಬಂದಿ ವರ್ಗಕ್ಕೆ ಈಗ ಯಾವ ಅಡುಗೆ ತರಬೇತಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಸರ್ಕಾರದ ಬಹು ಯೋಜನೆಗಳು ಬರ್ತಾ ಬರ್ತಾ ಹೋದಾಗೆ ತರಬೇತಿಯನ್ನು ಕೊಡುವಂಥ ಕೆಲಸ ಸಹಜವಾಗಿರುತ್ತೆ. ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಶಿಕ್ಷಣದ ಜೊತೆಗೆ ಆ ಮಕ್ಕಳಿಗೆ ಬಿಸಿ ಊಟವನ್ನು ಕೊಡುವ ಮೂಲಕ ಒಂದು ಒಳ್ಳೆಯ ಈ ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಮೂಡಿಸಿರೋದಿದ್ರೆ ಅದು ಬಿಸಿ ಊಟ ಕಾರ್ಯಕ್ರಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದರಿಂದ ಮಕ್ಕಳ ಶಿಕ್ಷಣ ಪ್ರಗತಿ ಜಾಸ್ತಿ ಆಗಿದೆ, ಮಕ್ಕಳ ಶಾಲೆ ಬರುವಂಥದ್ದು ಜಾಸ್ತಿ ಆಗಿದೆ. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇವತ್ತು ಬಿಸಿ ಊಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಬಿಸಿ ಊಟ ಕಾರ್ಯಕ್ರಮದಲ್ಲಿ ಬಹಳ ಹುಷಾರಾಗಿರ್ಬೇಕು ಅನ್ನೋದು ಇವತ್ತು ಬಹಳ ನಿಮಗೂ ತುಂಬ ಕೆಲವು ಕಡೆ ನೋಡಿದಿರಿ, ಮಕ್ಕಳು ಕೆಲವು ಪಾತ್ರೆ ಬಿದ್ದೋಗಿದ್ದು ನೋಡಿದ್ದೀರಿ, ಇನ್ನು ಮಕ್ಕಳು ಕೆಲವರು ಬಿಸಿ ಊಟ ಚೆಲ್ಕೊಂಡಿರೋದು ನೋಡಿರ್ತೀವಿ. ಇವೆಲ್ಲ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಮತ್ತೆ ಇವತ್ತು ಮಾಡುವಂಥ ಇದರಲ್ಲೂ ಸಹ ಅಡಿಗೆ ಮನೆಯಲ್ಲಿ ಯಾವುದೇ ಮಕ್ಕಳನ್ನು ಸೇರಿಸ್ಕೋಬಾರ್ದು, ಆ ಮಕ್ಕಳ ಅಲ್ಲಿರುವ ಇದಾಗಬಾರ್ದು. ಮತ್ತೆ ಅಡಿಗೆ ಮನೆಯಲ್ಲಿ ಪಲ್ಲಿ ಗಿಲ್ಲಿ ಇರೋದೆಲ್ಲ ಇರೋದು ಹುಷಾರಾಗಿ.
ಇರಬೇಕು. ಯಾವುದೋ ಮಾಡಿದ್ದಿದ್ರೆ ನಿಮ್ಮ ಮೇಲೆ ಹಾಕ್ತಾರೆ. ಏನೇ ಸಮಸ್ಯೆ ಬಂದರೂ ಆಮೇಲೆ ನಿಮ್ಮಲ್ಲಿ ಏನಾಗಿದೆ, ಪಾಪ ಕೆಲವು ಅಧ್ಯಕ್ಷರುಗಳು ಭಾಳ ಚೆನ್ನಾಗಿರ್ತಾರೆ, ತುಂಬ ಕೆಲವರು ಅಧ್ಯಕ್ಷರಿರ್ತಾರೆ, ಕೆಲವರು ಭಾಳ ಕಿರುಕುಳ ಕೊಡ್ತಾ ಇರ್ತಾರೆ. ಅವ್ರಿಗೆ ಏನದು ಎಂತನೂ ಗೊತ್ತಿಲ್ಲ. ಏ ಹಾಗೆ ಅವ್ರ ಅಧ್ಯಕ್ಷ ಅಂದ ತಕ್ಷಣನೇ ಸ್ವಲ್ಪ ಏ ಹಾಗಾಗಬೇಕು ಹೀಗಾಗಬೇಕು ನಾ ಹೇಳ್ದಂಗೆ ಕೇಳಬೇಕು ಅನ್ನೋರು ಇರ್ತಾರೆ. ಕೆಲವು ಭಾಳ ಒಳ್ಳೆಯ ಅಧ್ಯಕ್ಷರಿರ್ತಾರೆ, ಅಂಥವ್ರಿಗೆ ಸ್ವಲ್ಪ ಒಂದು ಸ್ವಲ್ಪ ಕಿರುಕುಳನೂ ಇರುತ್ತೆ. ಹಾಗಾಗಿ ಇವೆಲ್ಲವನ್ನ ಸಹಿಸ್ಕೊಂಡು ಈ ತಾಲೂಕಿನ ಜನ ಮಕ್ಕಳಿಗೆ ತಾವು ಬಿಸಿ ಊಟ ಕೊಡ್ತಾ ಇದ್ದೀರಲ್ಲ, ಅದೇ ನಮ್ಮ ನಿಮಗೆ ದೊಡ್ಡ ಸಾಧನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಏನು ಮಾಡೋದು, ನಿಮಗೆ ಇವತ್ತು ಮುಖ್ಯ ಅಡುಗೆಯವರಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ, ಸಹಾಯಕ ಅಡುಗೆಯವರಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದ್ದೀರಿ. ಇದು ಯಾವ ಲೆಕ್ಕಕ್ಕೂ ಇಲ್ಲ, ಇದು ಇದು ಸರ್ಕಾರದ ಯೋಜನೆಯಲ್ಲಿ ಸಾಕಾಗೋದಿಲ್ಲ. ಆದರೆ ಇಡೀ ಇಡೀ ರಾಜ್ಯದ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಈಗಾಗಲೇ ನೀವೆಲ್ಲ ತುಂಬ ಹೋರಾಟಗಳನ್ನು ಮಾಡಿ, ಬಿಸಿ ಊಟದ ಕಾರ್ಯಕರ್ತರ ಹೋರಾಟ, ಈ ಪರಮೇಶ್ವರ ಜೊತೆ ಕಟ್ಕೊಂಡು ಹೋರಾಟ, ಅವರು ಇವ್ರ ಜೊತೆ ಹೋರಾಟ, ಆಮೇಲೆ ಅಂಗನವಾಡಿಯವರು ಇದೇ ಥರ ಹೋರಾಟ, ಮೊನ್ನೆ ಎಲ್ಲ ಹೋರಾಟ ಮಾಡ್ತಾರೆ. ಅಂದರೆ ನಿಮ್ಮ ಹಕ್ಕುಗಳಿಗೆ ನಿಮಗೆ ಬೇಕು, ನಮಗೆ ಆ ಸವಲತ್ತುಗಳು ಬೇಕು ಅಂತೇಳಿ. ಈಗ ಕೇಂದ್ರ ರಾಜ್ಯ ಸರ್ಕಾರ ಇವತ್ತು ಕೇಂದ್ರದ ಆದೇಶವೇ ಇದೆ, ಕಾರ್ಮಿಕ ಇಲಾಖೆಯ ಪ್ರಕಾರ ಒಬ್ಬ ವ್ಯಕ್ತಿಗೆ ಹದಿನಾಲ್ಕು ಸಾವಿರ ಮೇಲ್ಪಟ್ಟು ಬರಬೇಕು ಅನ್ನೋದು ಆದೇಶಗಳಿದ್ದಾವೆ. ಆದರೆ ಅದರ ಆಧಾರವಾಗಿ ಕೊಡಬೇಕು. ಒಂದು ನೀವು ಒಂದು ಕಾರ್ಮಿಕರಿದ್ದಂಗೆ ಒಂದು ಕಾರ್ಮಿಕರಿಗೆ ಮಿನಿಮಮ್ ಆದಾಯ ಅಂತ ಒಂದು ಇಷ್ಟೊಂದು ಸೌಕರ್ಯ ಕೊಡೋದಿದೆ, ಅದನ್ನು ಕೊಡಬೇಕಾಗಿತ್ತು. ಬಟ್ ಏನಂದ್ರೆ ಇಲ್ಲಿ ಸಾಕಾಗ್ತಿಲ್ಲ. ಇವತ್ತು ಬಿಸಿ ಊಟದ್ದು ರಾಜ್ಯ ಸರ್ಕಾರ ಒಂದೇ ಕೊಡೋದ್ರಿಂದ ಕೇಂದ್ರ ಸರ್ಕಾರನೂ ಸ್ವಲ್ಪ ಹಾಕಿ ಇದು ಮಾಡಿದ್ರೆ ಸ್ವಲ್ಪ ಡಬಲ್ ಆಗುವಂಥದ್ದು ಆಗಬೇಕು. ಆದರೆ ಪಾಪ ನೀವು ಹೆಂಗೆ ಊರ್ ಮನೇಲಿ ಆಗಿದ್ರಿಂದ ಹೆಂಗ್ ಮಾಡ್ಕೊಂಡು ಹೋಗ್ತಿದ್ರು, ಒಟ್ಟು ಒಂದು ಉದ್ಯೋಗ ಇದೆ ಅಂತ ಹೇಳಿ ಆ ಒಂದು ಆ ಭಾವನೆಯಲ್ಲಿ ಇದ್ದೀರಿ ನೀವು. ಆದರೆ ನಾನು ಸಹ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಬಿಸಿ ಊಟದ ಸಿಬ್ಬಂದಿಗಳಿಗೆ ಮಾಸಿಕ ಒಂದು ಇದು ಏನಿದೆ ಅದು ಜಾಸ್ತಿನೇ ಬರಬೇಕು ಅನ್ನೋದು ನಂದು ಒಂದು ಸಲಹೆ. ನಿಮ್ಮ ಪರವಾಗಿ ನಾನು ಧ್ವನಿ ಇರುತ್ತೆ. ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಮ್ಮ ಅಕ್ಕ ತಂಗಿಯರಿಗೆ ನಿಮಗೆ ಹೆಚ್ಚಿನ ಸೌಲಭ್ಯ ಕೊಡುವಂತ ರಾಜ್ಯ ಸರ್ಕಾರ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಈಗಾಗಲೇ ಮಧು ಬಂಗಾರಪ್ಪನವ್ರ ಹತ್ರನೂ ನಾನು ಸುದ್ದಿ ಮಾತಾಡ ಮಾತಾಡ್ತೀನಿ, ನೋಡೋಣ ಏನಂತ. ಬಹುಶಃ ಈ ಸರ್ಕಾರದ ಯೋಜನೆ ಇವತ್ತು ಜಾರಿಯಾಗಿದೆ, ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಆ ಸೌಲಭ್ಯನೂ ಅಷ್ಟೇ ಕೊಡಬೇಕಾಗಿದೆ. ನಿಮಗೆ ಪಿಂಚಣಿ ಬರುತ್ತಾ? ಇಲ್ಲ. ಬರೀ ಅಡುಗೆ ಮಾಡಿಬಿಟ್ಟು ಆಮೇಲೆ ನಿವೃತ್ತಿ ಆಗ್ಬಿಡ್ತೀರಿ, ಅವೇನೂ ಸಿಗೋದಿಲ್ಲ. ಈಗ ಅಂಗನವಾಡಿಯವ್ರಿಗೆ ಪಿಂಚಣಿ ಬರ್ತದೆ ಅಂದ್ರೆ ಇಷ್ಟಂತ ಕೊಡ್ತಾರೆ, ಸ್ವಲ್ಪ ಅದು ಲಾಸ್ಟ್ ಹೋಗ್ಬೇಕಾದ್ರೆ ಅವ್ರು ಐವತ್ತು ಐವತ್ತು ಸಾವಿರನೂ ಏನೋ ಒಂದು ಸ್ವಲ್ಪ ಕೊಡ್ತಾರೆ. ಇಡೀ ಇಡೀ ಬಂತು ಇವರಿಗೆ ಅಷ್ಟೇ ಕೊಡೋದು, ಪಿಂಚಣಿನೂ ಇಲ್ಲ ಪಾಪ ಅಲ್ವಾ? ಹಾಗಾಗಿ ನನ್ನ ಉದ್ದೇಶ ಇಷ್ಟೇ, ನಿಮಗೆ ಸರ್ಕಾರದ ಇದರಲ್ಲಿ ನೋಡೋಣ, ಈ ಸರಿ ಬಡ್ಜೆಟಲ್ಲಿ ಮಾರ್ಚ್ ಮೂರನೇ ತಾರೀಕಿಂದ ಬಡ್ಜೆಟ್ ಇದೆ, ಆ ಬಡ್ಜೆಟ್ ಸಂದರ್ಭದಲ್ಲೇ ನೋಡೋಣ. ನಾನು ಮಂತ್ರಿಗಳ ಹತ್ರನೂ ಮಾತಾಡಿ ನಾವು ಸಹ ನಿಮ್ಮ ಪರವಾಗಿ ಧ್ವನಿ ಎತ್ತಿ ನಿಮಗೆ ಹತ್ತು ಸಾವಿರ ಕೊಟ್ಟರು ನಮಗೇನು ಕಮ್ಮಿ ಇಲ್ಲ, ನಾವು ಕೊಡಲೇಬೇಕು ಅನ್ನೋ ನಂದು ಉದ್ದೇಶ ಇದೆ. ಆದರೆ ಇಷ್ಟು ಸಂಬಳ ಬಹಳ ಕಮ್ಮಿ ಇದೆ. ಆದರೂ ಸರ್ಕಾರಕ್ಕೆ ಒತ್ತಡ ಹಾಕುವಂಥ ಕೆಲಸ ಒಬ್ಬ ಜನಪ್ರತಿನಿಧಿಯಾಗಿ, ನಿಮ್ಮೂರಿನ ತಾಲೂಕಿನ ಎಮ್ ಎಲ್ ಎ ಆಗಿ, ನಿಮ್ಮ ಪರವಾಗಿ, ನಮ್ಮ ಅಕ್ಕ ತಂಗಿಯರ ಪರವಾಗಿಯೇ ನಾನು ಕೆಲಸ ಮಾಡ್ತೀನಿ. ಆಯ್ತಾ? ನನಗೆ ನೋವಿದೆ, ನನಗೆ ತುಂಬ ನೋವಿದೆ, ಇದು ಸಾಕಾಗಲ್ಲ ಸಾ ಈ ಸಂಬಳ ಅಂತ. ಹಾಗಾಗಿ ಏನು ಮಾಡೋದು, ಇದು ರಾಜ್ಯ ಸರ್ಕಾರದ ಒಂದು ಸಂಧಿ ಇದು ಇರುತ್ತೆ, ನಾನು ಒಬ್ಬನೇ ಇದು ಮಾಡೋಕ್ಕೆ ಬರೋದಿಲ್ಲ. ರಾಜ್ಯದ ಎಲ್ಲ ಎಮ್ ಎಲ್ ಎಗಳ ಜೊತೆಗೆ ಚರ್ಚೆ ಮಾಡಬೇಕು, ಆಮೇಲೆ ನಮ್ಮ ಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕು, ಆಮೇಲೆ ಮುಖ್ಯಮಂತ್ರಿಗಳ ಜೊತೆಗೆ ಇದು ಸಾಕಾಗಲ್ಲ ಅಂತ ಹೇಳಿ ಏನಾದ್ರು ಒಂದಿಷ್ಟು ವರ್ಷ ವರ್ಷ ಒಂದೊಂದು ಸಾವಿರ ಎಬ್ಸಿರ್ತಾ ಹೋಗಿದ್ರೆ ಇಷ್ಟೊತ್ತಲೇ ಒಂದು ಏಳೆಂಟು ಸಾವಿರಕ್ಕೆ ಹೋಗ್ಬಿಡ್ತಿದ್ವಿ. ಸದ್ಯಕ್ಕೆ ಒಂದು ಹತ್ತು ಸಾವಿರ ಬಂದಿದ್ರು ಸಾಕಾಯ್ತು ಪಾಪ. ಆ ಆ ಅದೇ ಹದಿಮೂರು ಸಾವಿರ ಕಾರ್ಮಿಕ ಇಲಾಖೆ ಆಧಾರದ ಮೇಲೆ ಹದಿಮೂರು ಸಾವಿರ ಕೊಡಬೇಕಂತ ಒಬ್ಬ ವ್ಯಕ್ತಿಗೆ, ಯಾವುದೇ ವ್ಯಕ್ತಿ ಸರ್ಕಾರದ ಇದರಲ್ಲಿ ಇಷ್ಟು ಬರಬೇಕು ಅನ್ನೋದು ಇರುತ್ತೆ. ಬಟ್ ಇದು ಆಗಿಲ್ಲ. ಇದು ಆದ್ದರಿಂದ ಸಮಸ್ಯೆಗಳಿದ್ದು ಸತ್ಯ ಇದೆ. ಆದರೆ ತಾಯಂದಿರು, ನೀವು ನಿಜವಾಗಲೂ ಅಡುಗೆ ಸಿಬ್ಬಂದಿಯವರು ಇಡೀ ನಮ್ಮ ಈ ಸಾಗರ ತಾಲೂಕಿನ ಮಕ್ಕಳಿಗೆ ಒಳ್ಳೆಯ ಊಟವನ್ನು ಮಾಡಿ, ಯಾವುದು ಕಂಪ್ಲೇಂಟ್ ಎಲ್ಲೂ ಇಲ್ಲ. ಕಂಪ್ಲೇಂಟ್ ಇರೋದು ನಿಮ್ಮ ಅಡುಗೆ ಅಡುಗೆಯವರ ಹತ್ರ ಕಂಪ್ಲೇಂಟ್, ನಮ್ಮ ಹತ್ರ ಏನು ಕಂಪ್ಲೇಂಟ್ ಎಲ್ಲೂ ಬರಲಿಲ್ಲ. ನಿಮ್ಮ ಅಡುಗೆಯವರಂದ್ರೆ ಎರಡು ಜನ ಇದ್ದಾರಲ್ಲ ಅವರವ್ರ ಕಂಪ್ಲೇಂಟು, ನೀ ಮಾಡು ನಾ ಮಾಡು, ಇಲ್ಲ ನೀ ಬಿಡು, ಅವರಿಬ್ಬರ ಮೇಲೆ ಈ ಸೌತಿ ಥರ ಮಾಡ್ಕೊಂಡಿರ್ತಾರೆ ಕೆಲವು ಕಡೆ. ಅದು ಬಿಟ್ಟರೆ ಮತ್ತೆಲ್ಲೂ ಆ ಥರ ಕಂಪ್ಲೇಂಟ್ ಬರಲಿಲ್ಲ. ಮಡ್ಸೂರಲ್ಲಿ ಒಂದು ಬಿಟ್ಟರೆ ಬೇರೆ ಎಲ್ಲೂ ನನಗೆ ಕಂಪ್ಲೇಂಟ್ ಬರಲಿಲ್ಲ. ಚೆನ್ನಾಗಿ ಅಡುಗೆ ಮಾಡ್ತಿದ್ರಿ. ಯಾಕಂದರೆ ಮಕ್ಕಳು ಅಂದರೆ ನಮ್ಮ ಮಕ್ಕಳು ಥರನೇ ನೋಡ್ಕೋತಾ ಇದ್ದೀರಿ. ಮಕ್ಕಳು ಅಂದರೆ ಆ ಬೇರೆಯವ್ರ ಮಕ್ಕಳಲ್ಲ, ನಮ್ಮ ಮಕ್ಕಳ ಥರನೇ ಅಡುಗೆ ಸಿಬ್ಬಂದಿಯವರು ಅಷ್ಟು ಚೆನ್ನಾಗಿ ಅಡುಗೆ ಮಾಡಿ ಅಷ್ಟು ಚೆನ್ನಾಗಿ ಅವ್ರ ಜೊತೆ ಕೂತು ಊಟ ಮಾಡ್ತಿರಲ್ಲ, ಅದೇ ನಮಗೆ ಖುಷಿ ತರುವಂಥದ್ದು. ಹಾಗಾಗಿ ಆ ಭಗವಂತ ದೇವರು ಇದ್ದರೆ, ದೇವರಿಗೆ ಕೈ ಮುಗಿ ಹೂವಿನ ಇದೆಲ್ಲ ಹಾಕಿದ್ರಲ್ಲ ಹಾಗೆ ತಾಯಿ ಆದ ದೇವರು ನಿಮಗೆ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ದೇವರು ಮಾಡಲಿ, ನಾನು ಸೇರಿ ನಿಮಗೆ ಸೌಲಭ್ಯ ಬರುವಂಥದ್ದು ಆಗಬೇಕು ಅನ್ನೋದು ನನ್ನ ಉದ್ದೇಶ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಒಳ್ಳೆಯದಾಗಲಿ. ಯಾಕಂದರೆ ಒಂದು ಪುಣ್ಯ ಕೆಲಸ ಇವತ್ತು ಅಡುಗೆ ಮಾಡಿ ಮಕ್ಕಳಿಗೆ ಹಾಕ್ತಾ ಇದ್ದಾರಲ್ಲ, ಮಕ್ಕಳು ನಮಗೆ ದೇವರ ಸಮಾನ ಇದ್ದಾಗೆ. ಅಂಥ ಮಕ್ಕಳಿಗೆ ಅಡುಗೆ ಮಾಡಿ ಹಾಕೋದ್ರಿಂದ ನಿಮಗೆ ಒಂದು ಪುಣ್ಯ ಸಿಗುತ್ತೆ.
ಕತ್ತಲೆಯಿಂದ ಬಾ ಅಂತ ನಮ್ಮ ಕೈಯ ಹಿಡಿಯುತ್ತ ಕರೆದೀರ ಬೆಳಕು ತೋರಲು.
ಮುಂದೆ ಸರ್ಕಾರದಲ್ಲಿ ಏನಾದ್ರು ಆದರೂ ಆಗ್ಬೋದು, ನೋಡೋಣ, ಪ್ರಯತ್ನ ಪಡ್ತೀವಿ ಅಂತ ಮಾತನ್ನು ಹೇಳಿ ಇವತ್ತು ತರಬೇತಿ ತಗೊಂಡಿದ್ದು ಭಾರಿ ಒಳ್ಳೆಯದಾಯಿತು. ತರಬೇತಿಯಲ್ಲಿ ಬಹಳ ಜನರಿಗೆ ಏನಾಗುತ್ತೆ ಅಂದರೆ ಅಡುಗೆ ಮಾಡೋದ್ರಲ್ಲಿ ಬಹಳ ನೆಗ್ಲೆಕ್ಟ್ ಮಾಡೋಂಗೆ ಇಲ್ಲ ನೀವು. ಯಾಕಂದರೆ ಮಕ್ಕಳ ಭವಿಷ್ಯತ್ತು, ಮಕ್ಕಳ ಇದರಲ್ಲಿ ಒಂದು ಸಣ್ಣ ವ್ಯತ್ಯಾಸ ಆದರೂ ಸಹ ಅಡುಗೆಯವ್ರ ಮೇಲೆ ಹಾಕ್ತಾರೆ, ಅಲ್ಲಿ ಬೇರೆಯವರು ಬರಲ್ಲ, ಅಡುಗೆಯವ್ರದ್ದೇ ಪಾತ್ರ ಇರುತ್ತೆ.
ಅಮೃತ
ಅದರಿಂದ ನಮ್ಮ ಅಕ್ಕಂದಿರು ಭಾಳ ಹುಷಾರಾಗಿರಿ. ಯಾಕಂದರೆ ಅಡುಗೆ ಮನೆಗೆ ಯಾರೇ ಯಾರೇ ಬೇಕಾದರೂ ಅಡುಗೆ ಮನೆಗೆ ಮಾತ್ರ ಯಾರನ್ನೂ ಬಿಡಕ್ಕೆ ಹೋಗ್ಬೇಡಿ ಮಾತ್ರ. ಆಯ್ತಾ? ಏನಾದ್ರು ಮಾತಾಡಿದ್ರೆ ನಿಮ್ಮ ಸೌತಿಯರು ಆ ಕಡೆ ಈ ಕಡೆ ಯಾರು ಬಂದರೆ ಆ ಅಡುಗೆ ಮನೆ ಹಚ್ಕೋಗಿ ಮಾತಾಡಿ, ಎಂಥವ್ರನ್ನೂ ನಂಬಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ಇದೆ, ಹೌದಲ್ಲ? ಹಾ, ಯಾಕಂದ್ರೆ ಮಾತಾಡ್ತಾ ಮಾತಾಡ್ತಾ ಅವ್ರು ಬರೋದು, ನೀವು ಅಡುಗೆ ಮನೆ ಬಿಟ್ಕೊಡೋದು, ಆಮೇಲೆ ವ್ಯತ್ಯಾಸ ಆಗೋದು, ಇವೆಲ್ಲ ಭಾಳ ಕಡೆ ಇದೆ ನೋಡಿದ್ರಲ್ಲ, ಮೈಸೂರಂತ ಇದ್ರ ಚಾಮರಾಜನಗರದಲ್ಲಿ ದೇವರ ಪ್ರಸಾದಕ್ಕೂ ಸಹ ವಿಷ ಹಾಕಿದಂಥ ಪಾಪಿಗಳಿದ್ದಾರೆ. ದೇವರ ಪ್ರಸಾದಕ್ಕೂ ವಿಷ ಹಾಕಿದಂಥ ಪಾಪಿಗಳಾಗಿ ಸುಮಾರು ಇಪ್ಪತ್ತೆರಡು ಜನ ಸತ್ತೋದ್ರು. ಆ ಅಂತ ಜನ, ನೀಚ ಜನ ಈ ದೇಶದಲ್ಲಿ ಇದ್ದಾರೆ, ಈ ತರ ಇದ್ದಾರೆ. ಪಕ್ಕದ ಮನೆ ಯಾವನಾರು ಕಾರ್ ತಗೊಳಂಗಿಲ್ಲ, ಹಂಗೆ ಒಂದು ನಿಂಬೆ ಹಣ್ಣು ಬಿಸಾಕ್ತಾನೆ. ಹಾ, ಪಕ್ಕದ ಮನೆ ಮನೆ ಕಟ್ಟಂಗಿಲ್ಲ, ಅಲ್ಲೊಂದು ಲಿಂಬು ಬಿಸಾಕ್ತಾನ ಅವನು. ಆ ಅವನ ಮನೆಗೆ ಯಾರು ಲಿಂಬು ಬಿಸಾಕೋರಿಲ್ಲ ಅಂತ ಕಾಣ್ತೈತೆ ಅವನಿಗೆ. ಆ ಈ ತರ ಪಾಪಿಗಳು, ಈ ತರ ಹೊಟ್ಟೆ ಕಿಚ್ಚಿನವರು, ಈ ತರ ಅಸೂಯೆ ಪಡುವಂಥವ್ರು ಈ ತರ ಇದ್ದೇ ಇರ್ತಾರೆ. ಅದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಇವೆಲ್ಲ ಬಹಳ ಬಹಳ ಸೂಕ್ಷ್ಮ ಸೂಕ್ಷ್ಮವಾದಂಥ ಇದರಲ್ಲಿ ನೀವು ಅಡುಗೆ ಮಾಡಿ ಹಾಕೋದ್ರಿಂದ ನಿಮಗೆ ಒಳ್ಳೇದಾಗಬೇಕು. ಮತ್ತೆ ನಿಮ್ಮ ಇದರಲ್ಲಿ ಸರ್ಕಾರಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಇನ್ಸೂರೆನ್ಸ್ ಎಲ್ಲ ಮಾಡ್ಕೊಳ್ಬೇಕು. ನೀವು ಇನ್ಸೂರೆನ್ಸ್ ಎಲ್ಲ ನೀವು ಕಟ್ಕೊಳ್ತೇ ಇರ್ಬೇಕು ಯಾವಾಗಲೂ ನೀವೆಲ್ಲ. ಯಾಕಂದ್ರೆ ಅಡುಗೆ ಮಾಡುವಂಥ ಇದರಲ್ಲಿ ನಿಮ್ಗೇನು ಕೊಡ್ತಾರೆ ಕೊಡ್ತಾರಲ್ವಾ, ಎಷ್ಟು ಬರ್ತದೆ ಅದಕ್ಕೆ?
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ
ಅದು ಸಾಕಾಗಲ್ಲ. ನೀವು ಬೇರೆ ನೀವು ಪ್ರೈವೇಟಲ್ಲೂ ಮಾಡ್ಕೋಬೋದು. ನೀವು ಪ್ರೈವೇಟಲ್ಲಿ ಈಗ ನೋಡಿ, ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಆಫೀಸಲ್ಲಿ ಐನೂರು ರೂಪಾಯಿ ಕೊಟ್ಟರೆ, ಐನೂರು ರೂಪಾಯಿ ನೀವು ಕಟ್ಟಿದ್ರೆ ಹತ್ತು ಲಕ್ಷವರೆಗೆ ಬರುತ್ತೆ. ಐನೂರು ರೂಪಾಯಿ ಕೊಟ್ಟರೆ. ಅದೇ ಏಳ್ನೂರು ರೂಪಾಯಿ ಕಟ್ಟಿದ್ರೆ ಹದಿನೈದು ಲಕ್ಷವರೆಗೆ ಬರುತ್ತೆ ನಿಮಗೆ, ಏನಾದ್ರು ಹೆಚ್ಚು ಕಮ್ಮಿ ಆದಾದ್ರು. ಇದನ್ನ ಯಾರು ಮಾಹಿತಿ ಸಿಗಲಿಲ್ಲ ನಿಮಗೆ. ಮೊನ್ನೆ ನಾನು ಕಾರ್ಮಿಕರಿಗೆಲ್ಲ ಕೊಟ್ಟಿದ್ದೀನಿ, ಕಾರ್ಮಿಕ ಕೆಲಸ ಮಾಡೋರಿಗೆಲ್ಲ ಕರೆಸಿ, ಮೊನ್ನೆ ಪೋಸ್ಟ್ ಆಫೀಸ್ನವರೆಲ್ಲ ಕರೆಸಿ ಅದರ ಮಾಹಿತಿ ಎಲ್ಲ ಕೊಡಿಸಿದ್ದೀನಿ. ನೀವು ಒಂದು ಗಮನದಲ್ಲಿ ಇಟ್ಕೊಳ್ಳಿ. ಬರೀ ಐನೂರು ರೂಪಾಯಿ, ಒಂದು ಐನೂರು ರೂಪಾಯಿ ಕಟ್ಟಿಬಿಟ್ರೆ ಒಂದು ವರ್ಷಕ್ಕೆ ಅದು ನಿಮ್ಮ ಮುಂದಿನ ಜೀವನಕ್ಕೆ ಅನುಕೂಲ ಆಗುತ್ತೆ. ಇವೆಲ್ಲ ನೆನ್ಪಿಟ್ಕೋಬೇಕು. ಸರ್ಕಾರ ಕೊಡೋದ್ರಲ್ಲಿ ಹನ್ನೆರಡು ಹದಿನೈದು ರೂಪಾಯಿ ಕಟ್ ಮಾಡಿಕೊಡ್ತಾರೆ, ಅದು ಬೇಡ. ವೈಯಕ್ತಿಕನೂ ನೀವು ಮಾಡ್ಕೊಳ್ಳಿ. ಯಾಕಂದ್ರೆ ಬಿಸಿಯೂಟ ಕಾರ್ಮಿಕರಿಗೆ ಬೇರೆ ಇಲ್ಲ, ನಿಂದಿನ ಮುಂದಿನ ಬದುಕು, ನಿಮ್ಮ ಬದುಕಿಗೆ ಮುಂದಿನ ಆಶಯ ಇರೋದಿಲ್ಲ. ಅದಕ್ಕಾಗಿ ಈ ತರ ಇನ್ಸೂರೆನ್ಸ್ಗಳನ್ನು ಮಾಡಿಕೊಂಡ್ರೆ ನಿಮಗೂ ಒಳ್ಳೇದಾಗತ್ತೆ ಅಂತ ಮಾತನ್ನು ಹೇಳ್ಬೋದು. ಹಾಗಾಗಿ ನಾನಂತೂ ನಿಮ್ಮ ಪರವಾಗಿ ಯಾವತ್ತೂ ನಿಮ್ಮ ಬಿಟ್ಕೊಳ್ಳೋ ಪ್ರಶ್ನೆಯೇ ಇಲ್ಲ, ಆಯ್ತಾ? ಸರ್ಕಾರದಲ್ಲಿ ಎಷ್ಟೇ ಇದಾದ್ರೂ ಬಿಡಲ್ಲ, ಸರ್ಕಾರಕ್ಕೆ ಒತ್ತಾಯ ಹಾಕೇ ಹಾಕ್ತೀನಿ. ಅದು ಏನೇ ಬರಲಿ, ನಾನಂತೂ ನಿಮ್ಮ ಪರವಾಗಿ ಸರ್ಕಾರಕ್ಕೆ ಗಲಾಟೆ ಮಾಡಿ ಆದ್ರೂ ಕೊಡಿಸ್ರಿ ಅಂತ ಹೇಳೋದಂತೂ ನಾನು ಒಬ್ಬ ನಿಮ್ಮ ಪರವಾಗಿ. ಹ್ಮ್ ಯಾಕಂದ್ರೆ ಸಾಕಾಗಲ್ಲ, ಇದು ನೋಡ್ಬಿಟ್ರೆ ನಮಗೆ ಬೇಜಾರಾಗ್ಬಿಡುತ್ತೆ, ಕೇಳಿ ನೋಡ್ಬಿಟ್ರೆ ಇಷ್ಟ ಅನ್ಸ್ಬಿಡುತ್ತೆ. ಹಾಗಾಗಿ ಯಾವುದೇ ಸರ್ಕಾರ ಬರಲಿ, ಈ ತರ ಜನಪರವಾದಂಥ, ಬಡವರ ಪರವಾದಂಥ, ಅಥವಾ ಇವತ್ತು ಏನು ನಾವು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ, ಅದು ನಿಮ್ಗೆ ಏನಾದ್ರು ಬರುತ್ತಾ? ಗ್ಯಾರಂಟಿ ಎರಡ್ ಸಾವಿರ ಯಾಕೆ ಬರಲ್ಲ? ಏ ನಿಮಗಿಲ್ಲ ಅಂದ್ರೆ ನಿಮ್ಮ ಮನೆಗೆ ಬರುತ್ತಾನೆ. ಹಾ, ಪಾಪ ಮಗು, ನಿಮ್ಮ ಮನೆ ಹೆಡ್ ಆದ್ರೆ ಬರ್ತೈತೆ. ಅಂದ್ರೆ ಅತ್ಯಂತರಿಗೆ ಬಂದಿದೆ ಅಂತ ನಿಮ್ಗೆ ಸಿಟ್ಟು. ಆ ಆ? ಅದೇ ಇವ್ರಿಗೇನಾಗಿದೆ, ನನ್ನ ಕೈ ಬರಲ್ಲ, ನಮ್ಮ ಅತ್ತೆ ಕೈಗೆ ಬಂದಿದೆಯಲ್ಲ ಅಂತ ಸಿಟ್ಟು. ಈಗ ಅತ್ತೆ ಬಂದ್ರು ಈಗ ಆ, ಏನು ಗ್ಯಾಸ್ ಎಲ್ಲ ಅವರೇ ತಗೊಳ್ಳೋದು. ಈಗ ನೋಡಿ, ಸಾವಿರದ ನೂರು ರೂಪಾಯಿ ಗ್ಯಾಸ್ ಇತ್ತು. ಬಹಳಷ್ಟು ಇದರಲ್ಲಿ ಯಾರು ಗ್ಯಾಸ್ ತಗೊಳ್ತಿಲ್ಲ ಹಳ್ಳಿಯ ಕಡೆ. ಪಾಪ ಸಾವಿರದ ನೂರು ರೂಪಾಯಿ ಕಟ್ಟಿ ಗ್ಯಾಸ್ ತಗೊಳ್ತಾ ಇರಲಿಲ್ಲ. ಈಗ ಎರಡ್ ಸಾವಿರ ಕೊಟ್ಟ ಮೇಲೆ ಎಲ್ಲರ ಮನೆಯಲ್ಲೂ ಗ್ಯಾಸ್ ಬಂದಿದೆ. ಈಗ ಎಲ್ಲರೂ ಗ್ಯಾಸ್ ಉರಿಸ್ತಾ ಇದ್ದಾರಾ? ಈಗ ಕಟ್ಟಿಗೆದು ಹೊಗೆ ಹೋಯ್ತಾ? ಇಲ್ಲಿ ಮನೆಗೆ ಬಂದು ಹೊಗೆ, ಇಲ್ಲಿ ಇದರಲ್ಲಿ ಬಿಡಿ, ಎಲ್ಲಿ ನಿಮ್ಮ ಶಾಲೆಯಲ್ಲಿ ಗ್ಯಾಸ್ ಅಲ್ವಾ? ಅದರಿಂದ ಎರಡು ಅದು ತೊಂದರೆ ಇತ್ತು, ಅದೆಲ್ಲ ಹೋಗಲಾಡಿಸಿದ್ದೀವಿ. ಇರ್ಲಿ, ಇದು ಸರ್ಕಾರದ ಯೋಜನೆಗಳು. ಆ ಎರಡ್ ಸಾವಿರನೂ ನಿಮಗೆ ಮನೆ ಮುಟ್ಟುತ್ತೆ, ನಿಮಗೆ ಮುಟ್ಟುತ್ತೆ. ಹತ್ತು ಕೆ ಜಿ ಅಕ್ಕಿ ಬರೋದು ಹತ್ತು ಕೆ ಜಿ ಬರುತ್ತೆ, ಕರೆಂಟ್ ಫ್ರೀ ಬರುತ್ತೆ. ನಿಮಗೆ ಎಲ್ಲಿ ಬೇಕಾದರೂ ಓಡಾಡಕ್ಕೆ ಫ್ರೀ ಬಸ್ ಬೇರೆ ಕೊಟ್ಟಿದ್ದೀವಿ. ಇನ್ನೇನಾಗಬೇಕು? ಇಲ್ಲಿಂದ ಹೋಗ್ತೀರಾ, ನಿಮ್ಮ ನೆಂಟರ ಮನೆ ಹೋಗ್ರಿ, ಭಾನುವಾರ ದಿವಸ ನೆಂಟರ ಮನೆ ಹೋಗ್ರಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ರಿ, ಧರ್ಮಸ್ಥಳಕ್ಕೆ ಹೋಗ್ರಿ, ಆಮೇಲೆ ಶಿವಮೊಗ್ಗ ಹೋಗ್ರಿ, ಅಥವಾ ಬೆಂಗಳೂರಿಗೆ ಹೋಗ್ಬೋದು. ನಿಮ್ಗೆ ಫ್ರೀ ಅಲ್ಲ. ಹಾ, ನಿಮ್ದೇ ಒಂದು ಗ್ಯಾಂಗ್ ಮಾಡ್ಕೊಳ್ಳಿ, ಆ, ಬಿಸಿ ಊಟದ ಒಂದು ಹತ್ತು ಜನ ಸೇರ್ರಿ, ಧರ್ಮಸ್ಥಳಕ್ಕೆ ಹೋಗ್ರಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬರ್ರಿ, ಮಂತ್ರಾಲಯಕ್ಕೆ ಹೋಗ್ಬರ್ರಿ. ಹಾ, ಏ ಏನ್ ಸಾಮಾನ್ಯ ಇದು? ಇಷ್ಟು ಇಷ್ಟು ಫ್ರೀಯಾಗಿ ಬಸ್ಸನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಫ್ರೀ ಬಸ್ಸನ್ನ ಯಾರು ಮಾಡಕ್ ಸಾಧ್ಯ ಇಲ್ಲ. ಮೊನ್ನೆ ಒಂದು ಅಮ್ಮ ಹೇಳ್ತಿದ್ಲು, ಸಾರ್ ಒನ್ ಅವರ್ ಹೋಗಿ ಮೀನ್ ತಗೊಂಡ್ಬರ್ತೀನಿ ಸಾರ್ ಅಂತ ಅಮ್ಮ. ನಾನು ಗಾಬರಿ ಆಗ್ಬಿಟ್ಟೆ, ಏನಮ್ಮ ಸಾಗರದ ಸಿಗೋ ಮೀನು ಒನ್ ಅವರ್ಗೆ ಹೋದ್ರೆ ಡಬಲ್ ದುಡ್ಡಾಗಲ್ಲ ಅಂದ್ರೆ. ಯಾಕೆ ಸಾರ್ ಈಗ ಫ್ರೀ ಬಸ್ ಅಲ್ಲ ಸಾರ್, ಇಲ್ಲಿಂದ ಹೋಗ್ತೀನಿ ಒನ್ ಅವರ್ಗೆ, ಬೆಳಿಗ್ಗೆ ತಗೊಂಡು ಆರಾಮ ಹನ್ನೊಂದು ಗಂಟೆಗೆ ಬರ್ತೀನಿ, ಮನೆಗೆ ಎರಡು ಗಂಟೆ ಅಡುಗೆ ಮಾಡಿ ಊಟ ಮಾಡ್ಬಿಡ್ತೀನಿ ಅಂತಪ್ಪ ಅಂದ್ರೆ. ಹಂಗೆ ಆ ಥರ ನೋಡಿ ಹೆಂಗಿದೆ ಅಲ್ವಾ? ಅಂದ್ರೆ ಆ ಥರ ಒಂದು ಒಂದು ಶಕ್ತಿ ಸಿಕ್ಕಿದೆ ಇವತ್ತು ಹೆಣ್ಣು ಮಕ್ಕಳಿಗೆ. ಅದು ಎಷ್ಟೋ ಜನ ಶಿವಮೊಗ್ಗ ನೋಡಲಿಲ್ಲ, ಎಷ್ಟೋ ಜನ ಬೆಂಗಳೂರು ನೋಡಲಿಲ್ಲ, ಎಷ್ಟೋ ಜನ ಧರ್ಮಸ್ಥಳ ನೋಡಿಲ್ಲ, ಎಷ್ಟೋ ಜನ ಕುಕ್ಕೆ ಸುಬ್ರಹ್ಮಣ್ಯ ನೋಡಿಲ್ಲ. ಅವರೆಲ್ಲರೂ ನೋಡುವಂಥ ಅವಕಾಶ ಸಿಕ್ತಲ್ಲ, ಅದೇ ಸರ್ಕಾರದ ಯೋಜನೆ ಅಂತ. ಬಹಳ ಜನ ಟೀಕೆ ಮಾಡ್ಬೋದು ಈ ಯೋಜನೆ ಅದು ಇದು ಅಂತ. ಎಷ್ಟೋ ಜನ ಕುಟುಂಬಕ್ಕೆ ಆಧಾರವೇ ಇಲ್ಲ, ಗಂಡ ತೀರ್ಕೊಂಡಿರ್ತಾನೆ, ಫ್ಯಾಮಿಲಿ ಒಬ್ಬರೇ ಇರ್ತಾರೆ, ದುಡಿಯೋರು ಯಾರೂ ಇಲ್ಲ. ಅವ್ರಿಗೆ ಕೊಟ್ಟಿರುವ ಎರಡ್ ಸಾವಿರ ಅಕ್ಕಿ ಕರೆಂಟ್ ಇದರಲ್ಲೇ ಜೀವನ ಮಾಡಿದ್ದಾರೆ ಅವರೆಲ್ಲ. ಎಷ್ಟೋ ಜನ ಇದ್ದಾರೆ ನನ್ನ ಹತ್ರ ಇದ್ದಾರೆ. ಆದ್ರೆ ಟೀಕೆ ಮಾಡ್ತಾರೆ ಕೆಲವರೆಲ್ಲ. ಟೀಕೆ ಮಾಡೋರಿಗೆ ಏನ್ ಗೊತ್ತಿರುತ್ತೆ? ಈಗ ನಿಮಗೆ ಇಷ್ಟು ಬರೋದ್ರಿಂದಲೇ ನೀವು ಇವತ್ತು ಕಮ್ಮಿ ಬರೋದು ಸಾಕಾಗಲ್ಲ, ಇವತ್ತು ನಮಗೂ ಅರ್ಥ ಆಗತ್ತೆ ಇವತ್ತು. ಅದರಿಂದ ಟೀಕೆಗಳು ಬೇರೆ ಇರ್ಬೋದು, ಆದ್ರೆ ಸರ್ಕಾರದ ಯೋಜನೆ ಜನಪರವಾದಂಥ ಬಡವನ ಕುಟುಂಬಕ್ಕೆ ಮುಟ್ಟಿದೆ ಅನ್ನೋದು ನಾನು ಹೆಮ್ಮೆಯಿಂದ ಹೇಳೋಕೆ ಇಷ್ಟಪಡ್ತೇನೆ ನಾನು ಇವತ್ತು. ಹಾಗಾಗಿ ನಿಮಗೂ ಸಹ ಸಿಗಬೇಕು ಸರ್ಕಾರದ ಯೋಜನೆ, ಇನ್ನೂ ಜಾಸ್ತಿ ಸಿಗಬೇಕು. ನಿಮಗೆ ಆ ಶಕ್ತಿ ಆಗ್ಬೇಕಾದ್ರೆ ಜಾಸ್ತಿ ಸಂಬಳ ಸಿಗಬೇಕು ಅನ್ನೋದು ನನ್ನ ವಾದ ಇದೆ. ಅದಕ್ಕಾಗಿ ನಿಮ್ಮ ಪರವಾಗಿ ನೀವೇನೇ ಹೋರಾಟ ಮಾಡಲಿ, ಏನೇ ಮಾಡಿದ್ರು ಬೇಳೂರು ನಿಮ್ಮ ಜೊತೆಗೆ ಇರ್ತಾನಂತ ಮಾತನ್ನು ಹೇಳ್ತಾ ಬಹಳ ಖುಷಿ ಆಯ್ತು ಇವತ್ತೆಲ್ಲ ಅಧಿಕಾರಿಗಳಿಗೆ. ಉಮೇಶ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಹೇಳ್ತೀನಿ. ಏನೇನು ಟ್ರೈನಿಂಗ್ ಕೊಟ್ರೋ ನನಗೆ ಗೊತ್ತಿಲ್ಲ, ಬೋರ್ಡ ಗೀಡ ಮಾಡೋದೆಲ್ಲ ಹೇಳ್ಕೊಟ್ರ? ಆ ಈಗ ಹೇಳ್ಕೊಡ್ತೀರಾ? ಏನೇನು ಹೇಳ್ಕೊಡ್ತೀರಿ? ಏನೇನು ಮಾಡೋದು?
ಈಗಪ್ಪ ನಾವೆಲ್ಲ ಬರ್ತೀವಪ್ಪ, ಎಲ್ಲರೂ ಇದು ಶಾಲೆಗೆ ಬರ್ತೀವಪ್ಪ, ಅವಾಗ ಒಂದು ಟೀ ಜೊತೆ ಬೋಂಡ ಮಾಡೋದು ಹೇಳ್ಕೊಡ್ಬೇಕಲ್ಲ. ಆ ಅದೇ ಅದೇ ಸೇಫ್ಟಿನೇ, ಗ್ಯಾಸು ಗ್ಯಾಸ್ ಸೇಫ್ಟಿ ಭಾರಿ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಕೆಲವು ಟೈಮು ಗ್ಯಾಸ್ ಎಲ್ಲ ಭಾರಿ ಬ್ಲಾಸ್ಟ್ ಆಗೋದೆಲ್ಲ ಇರ್ತವೆ. ಇವೆಲ್ಲ ನಿಮ್ಮ ಸೇಫ್ಟಿಗೋಸ್ಕರ ಅವರೆಲ್ಲ ಅವ್ರು ಟ್ರೈನಿಂಗ್ ಕೊಡ್ತಾರೆ. ಭಾಳ ಜನ ಕೆಲವ್ರಿಗೆ ಏನಾಗುತ್ತೆ, ಗ್ಯಾಸ್ ಆನ್ ಆಗ್ಬಿಟ್ಟು ಎಲ್ಲೋ ಹೋಗಿ ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾರೆ. ಇಬ್ಬರು ಸೇರಿಬಿಟ್ರೆ ಏನಾಗುತ್ತೆ, ಇಪ್ಪತ್ತು ಜನ ಮಕ್ಕಳು ಇದ್ಬಿಟ್ರೆ ಕೆಲವು ಕಡೆ ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾರೆ ಅಲ್ಲಿ. ಅದು ಅದು ಸ್ವಲ್ಪ ಹುಷಾರಾಗಿರ್ಬೇಕು, ಗ್ಯಾಸಿಂದು ಭಾಳ ಕೇರ್ಫುಲ್ ಆಗಿರಬೇಕು. ಆಮೇಲೆ ಕೆಲವು ಬೆಂಕಿದು ಎಲ್ಲೂ ಇಲ್ಲಲ್ಲ, ಕಟ್ಟಿಗೆದು ಎಲ್ಲೂ ಇಲ್ಲ ತಾನೆ? ಹೌದು, ಮತ್ತೆ ಅದು ಬೇರೆ ಇದು ಮಾಡೋಕೆ ಬಿಡಿ ಹ್ಞೂ ಎತ್ತಾದ ಮೂಲೆಯಲ್ಲಿ ಹಾಕ್ಬಿಡಿ.
ನಮ್ಮ ಕೈಯ
ಇವೆಲ್ಲ ಕೇರ್ಫುಲ್ ಆಗಿದ್ದು ಏನೇನು ಟ್ರೈನಿಂಗ್ ಕೊಡ್ತಾರೆ ಎಲ್ಲವನ್ನ ಕಿವಿಗೆ ಹಾಕ್ಕೊಂಡು ಅದೇ ಥರ ಹೋಗಿ ನೀವು ಮುಂದಿನ ಕೆಲಸ ಮಾಡಿ. ಇವತ್ತಿನ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ, ಖುಷಿ ಆಯಿತು ನನಗೆ. ಬರಬೇಕಂತ ಹೇಳಿದ್ರು ಆಗಲ್ಲ ಅಂತ ಹೇಳಿದೆ, ಆದರೂ ಸೋಮೇಶ್ವರ್ ಹೇಳಿದ್ರು ಅಂತ ಹೇಳಿ ಐದು ನಿಮಿಷ ಬಂದು ಹೋಗ್ತೀನಿ ಅಂತ ಹೇಳಿದೆ. ಐದು ನಿಮಿಷ ಹೋಗಿ ಕಾಲು ಗಂಟೆ ಮೇಲೆ ಆಯಿತು. ನಂದು ಊಟ ಆಗಿಲ್ಲ, ನಿಮ್ದು ಆಯ್ತೇನೋ ಗೊತ್ತಿಲ್ಲ. ನಿಮಗೆ ಹಸುವೇ ಇಲ್ಲ ಬಿಡಿ, ನಿಮಗೆ ಹಸುವೇ ಇಲ್ಲ, ಬಿಸಿ ಊಟದವರಿಗೆ ಹಸುವಿಲ್ಲ. ಊಟ ಮಾಡಿಸಿದ್ರಾ? ಹಾಂ ನೋಡಿ, ಊಟ ಮಾಡಿಸೇ ಕೂತಿದ್ದಾರೆ ಅಂದರೆ ಹಸುವಿರಲಿಲ್ಲ ಅಂದರೆ ಬೇರೆ ಕಡೆ ಊಟ ಮಾಡಿದ್ರೆ ಊಟ ಮಾಡ್ತಾರೆ ಇವರು. ಅಲ್ಲೇ ಆದ್ರೆ ದಿನ ಎಂಥ ಊಟ ಮಾಡೋಕ್ಕಾಗತ್ತೆ ಅವರು ಅಲ್ವಾ? ಹಾಗೆ ಆಗಲಿ ನಿಮಗೆ ಒಳ್ಳೆಯದಾಗಲಿ ಅಂತ.
ಇರೋದು ನಮ್ಮ ಪುಣ್ಯ. ಹಾಗಾಗಿ ತಾವೆಲ್ಲರೂ ಸಹ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆಯೊಂದಿಗೆ ಅವರನ್ನು ನಿಮ್ಮ ಧ್ವನಿಯಾಗಿ ಅಭಿನಂದಿಸಬೇಕಂತ ಹೇಳಿ ಚಪ್ಪಾಳೆಯೊಂದಿಗೆ ಆ, ವಿನಂತಿಸ್ಕೊಳ್ತಾ ಇದ್ದೇನೆ. ಎದ್ದು ನಿಂತು ದಯಮಾಡಿ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಮತ್ತೊಮ್ಮೆ ನಮಗೆ ಇಂತಹ ಕಾರ್ಯಕ್ರಮಗಳಿಗೆ ನಿರಂತರವಾಗಿ.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ.